ಕೊನೆಗೂ ತಾಳಿ ಕಟ್ಟಿಸಿಕೊಂಡ ವಧು, ಪ್ರಿಯಕರ ರಘು ಜೊತೆ ತಾಳಿ ಕಟ್ಟಿಸಿಕೊಂಡ ಪಲ್ಲವಿ. ಬೆಳಗ್ಗೆ ವೇಣುಗೋಪಾಲ್ ಜೊತೆ ಹಸೆಮಣೆ ಏರಿದ ಪಲ್ಲವಿ. ತಾಳಿ ಕಟ್ಟುವ ವೇಳೆಯಲ್ಲಿ ಮದುವೆ ಬೇಡ ಅಂದಿದ್ದ ವಧು. ಸಿನಿಮಾವನ್ನೇ ಮೀರಿಸುವ ರೀತಿಯಲ್ಲಿ ಮದುವೆ ಕ್ಯಾನ್ಸಲ್ ಆಗಿತ್ತು. ಆ ಬಳಿಕ ರಾಜಿ ಸಂಧಾನ ನಡೆದು ಪ್ರಿಯಕರನ ಜೊತೆ ಮದುವೆ. ಹಾಸನದ ಎಂಜಿ ರಸ್ತೆಯಲ್ಲಿನ ಗಣಪತಿ ದೇವಾಲಯದಲ್ಲಿ ಸಿಂಪಲ್ ಮ್ಯಾರೇಜ್. ಹಾಸನ ನಗರದ ಶ್ರೀ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಇವತ್ತು ಬೆಳಗ್ಗೆ ಹೈ ಡ್ರಾಮವೇ ನಡೆದಿತ್ತು. ತಾಳಿ ಕಟ್ಟುವ ವೇಳೆ ವಧು ಮದುವೆಯನ್ನೇ ನಿಲ್ಲಿಸಿದ್ಲು. ನನಗೆ ಈ ಮದುವೆ ಬೇಡ ಅಂತ ಮದುವೆಯನ್ನ ಮುರಿದಿದ್ಲು. ಮುಹೂರ್ತದ ವೇಳೆ ಯುವತಿಗೆ ಒಂದು ಕರೆ ಬಂದಿತ್ತು. ತಕ್ಷಣವೇ ಮದುವೆ ಬೇಡ ಅಂತ ರೂಮ್ಗೆ ಹೋಗಿ ಯುವತಿ ಬಾಗಿಲು ಹಾಕೊಂಡು ಹೈಡ್ರಾಮವನ್ನೇ ಸೃಷ್ಟಿ ಮಾಡಿದ್ಲು. ಮದುವೆಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ಲು. ಹಾಸನ ತಾಲೂಕಿನ ಭುವನಹಳ್ಳಿ ಗ್ರಾಮದ ಪಲ್ಲವಿ ಹಾಗೂ ಆಲೂರು ತಾಲೂಕಿನ ವೇಣುಗೋಪಾಲ್ ಜಿ ಜೊತೆ ಇವತ್ತು ಮದುವೆ ನಡೆಯೋದಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಮದುವೆ ಬೇಡ ಅಂತ ವಧು ಹಠ ಮಾಡಿದ್ದಾಳೆ. ಕೊನೆಗೆ ವರ ಕೂಡ ನನಗೆ ಮದುವೆ ಬೇಡ ಅಂದಿದ್ದಾನೆ. ಹಾಗಾಗಿ ಕೊನೆ ಗಳಿಗೆಯಲ್ಲಿ ಮದುವೆ ನಿಂತು ಹೋಗಿತ್ತು. ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಷ್ಟರಲ್ಲಿ ಯುವತಿಗೆ ಆಕೆಯ ಪ್ರಿಯಕರ ಕರೆ ಮಾಡಿದ್ದಾನೆ. ಅಷ್ಟರಲ್ಲಿ ಆಕೆ ತನ್ನ ವರಸೆಯನ್ನ ಬದಲಾಯಿಸಿದ್ದಾಳೆ. ನಾನು ಈ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹಠ ಹಿಡಿದಿದ್ದಾಳೆ. ಪೋಷಕರು ಕಣ್ಣೀರು ಹಾಕಿದ್ರೂ ಕೂಡ ವಧು ಅದಕ್ಕೆ ಕರಗಲಿಲ್ಲ. ಕೊನೆಗೆ ಪ್ರಿಯಕರನ ಜೊತೆಯೇ ಆಕೆ ಮದುವೆ ಆಗಿದ್ದಾಳೆ. ಪ್ರಿಯಕರ ರಘು ಜೊತೆ ತಾಳಿ ಕಟ್ಟಿಸಿಕೊಂಡಿದ್ದಾಳೆ ಪಲ್ಲವಿ. ಬೆಳಗ್ಗೆ ವೇಣುಗೋಪಾಲ್ ಜೊತೆ ಹಸಮಣೆ ಏರಿದ ಪಲ್ಲವಿ ತಾಳಿ ಕಟ್ಟೋ ವೇಳೆ ಮದುವೆ ಬೇಡ ಅಂತ ಹೇಳಿದ್ಲು. ಸಿನಿಮಾವನ್ನ ಮೀರಿಸೋ ರೀತಿಯಲ್ಲೇ ಮದುವೆ ಕ್ಯಾನ್ಸಲ್ ಆಗಿತ್ತು. ಇದೀಗ ರಾಜಿ ಸಂಧಾನ ನಡೆದು ಪ್ರಿಯಕರನ ಜೊತೆ ಮದುವೆ ಆಗಿದ್ದಾಳೆ. ಹಾಸನದ ಎಂಜಿ ರಸ್ತೆಯಲ್ಲಿ ಇರುವಂತಹ ಗಣಪತಿ ದೇವಾಲಯದಲ್ಲಿ ಸಿಂಪಲ್ ಆಗಿ ಮ್ಯಾರೇಜ್ ನಡೆದಿದೆ. ಆ ಮೂಲಕ ದೊಡ್ಡ ಹೈಡ್ರಾಮಕ್ಕೊಂದು ತೆರೆ ಬಿದ್ದಿದೆ.
ಓಂ ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ.
ಇಲ್ಲಿ ನೋಡಿ, ಈ ಕಡೆ ಇವ್ರೆ ನೋಡಿ, ಹಂಗೆ ಆ ಕಡೆ, ಈ ಕಡೆ, ಆ ಕಡೆ. ಇಲ್ಲಿ ನೋಡಿ, ಇಲ್ಲಿ. ಇಲ್ಲಿ, ಈ ಕಡೆ ನೋಡಿ ಇಲ್ಲಿ. ಇಬ್ರು ಒಂದು ಈ ಕಡೆ ಇಲ್ಲಿ ಇವ್ರೆ. ಇವ್ರೆ.
Excellence, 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 Excellence NEET Academy. ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.